Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆಯ ಶುರುವಿನಲ್ಲಿ ಮೊದಲಿಗೆ ಗೌರಿ ಹಾಗೆ ವಿಜಿ ಇಬ್ಬರೂ ಕೂಡ ಮಾತಾಡ್ತಾ ನಿಂತಿರ್ತಾರೆ. ಈ ಕಡೆ ಗೌರಿಗೆ ಶಂಕರ ಬಂದಿರೋದು ಸ್ವಲ್ಪನೂ ಇಷ್ಟ ಇರಲ್ಲ. ಹಾಗಾಗಿ ವಿಜಯಕ್ಕ ಬೇಡ, ಅವರು ನಮ್ಮ ಮನೆಗೆ ಬಂದಿರೋದು, ಬೇರೆ ಯಾರನ್ನಾದರೂ ನಾವು ಪೊಲೀಸವ್ರನ್ನ ಇಟ್ಕೊಳ್ಳೋಣ, ಇವ್ರನ್ನ ಬೇಡ ಕಳಿಸಿ ಅಂತ ಹೇಳಿ ಈ ಕಡೆ ಗೌರಿ ವಿಜಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ವಿಜಿ ಯಾಕೆ ಗೌರಿ, ಅವರು ಡೇವಿಲ್ ಅಂತ ತುಂಬಾ ಒಳ್ಳೆಯವರು ಅಂತ ಹೇಳಿ ಹೇಳ್ತಾಳೆ. ಆಗ ಡೇವಿಲ್ ಅಂತ ಹೆಸರನ್ನು ಬದಲಾಯಿಸ್ಕೊಂಡಿದ್ದಾನೆ ಇವನು ಅಂತ ಹೇಳಿ ಗೌರಿ ಮನಸ್ಸಲ್ಲೇ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ಬೇಡ ಅಕ್ಕ, ನಾವು ಪೊಲೀಸವ್ರನ್ನೇ ಕರ್ಸ್ಕೊಳ್ಳೋಣ, ಇವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನು ಗೌರಿ ಅದು, ಏನು ಏನು ಅಂತ ವಿಜಿ ಕೇಳ್ತಾಳೆ. ಆಗ ಗೌರಿ ಹಾಗೆ ಸ್ಟಾಪ್ ಆಗ್ತಾಳೆ. ಈ ಕಡೆ ಭುವಿಗೆ ತುಂಬಾ ಖುಷಿಯಾಗುತ್ತೆ ಬಂದಿರೋದು, ಶಂಕರ ಬಂದಿರೋದು. ಹಾಗೆ ಡೇವಿಲ್ ಅಂತ ಹೆಸರನ್ನು ಕೂಡ ಬದಲಾಯಿಸ್ಕೊಂಡು ಭುವಿನೂ ಕೂಡ ಬ್ಯಾಡ್ ಬಾಯ್ ಅನ್ನೋದನ್ನು ನಿಲ್ಲಿಸಿ ಡೇವಿಲ್ ಡೇವಿಲ್ ಅಂತ ಕರೀತಾ ಇರ್ತಾಳೆ. ಈ ಕಡೆ ಗೌರಿ ಕೂಡ ಅಪ್ಪಾಜಿ ಬೇಡ ಅಪ್ಪಾಜಿ, ನಾವು ಯಾರನ್ನಾರು ಪೊಲೀಸವ್ರನ್ನ ಕರೆಸ್ಕೊಳ್ಳೋಣ, ಇವರು ಬೇಡ ಅಂತ ಹೇಳಿ ವಿಜಿಗೆ ಮತ್ತು ಅವರ ಅಪ್ಪಂಗೆ ಹೇಳ್ತಾಳೆ. ಆಗ ಅವರಪ್ಪ ಆನಂದ್ ಹೇಳ್ತಾನೆ, ಯಾಕಮ್ಮ ಇವರು ತುಂಬಾ ಒಳ್ಳೆಯವರಂತೆ, ಇವರನ್ನ ಇಟ್ಕೊಂಡ್ರೆ ನಮಗೆ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ವಂತೆ, ಯಾಕಿಷ್ಟು ನೀನು ಭಯ ಪಡ್ತೀಯಾ, ನೀನು ಭಯ ಪಡೋ ಅವಶ್ಯಕತೆ ಏನೂ ಇಲ್ಲ, ಸುಮ್ಮನೆ ಇರಮ್ಮ ಅಂತ ಹೇಳಿ ಗೌರಿಗೆ ಸಮಾಧಾನ ಮಾಡ್ತಾರೆ. ಆದರೆ ಗೌರಿ ಇವನ್ನ ಬಂದು ಇಲ್ಲಿ ವಕ್ರಿಸ್ಕೊಂಡಲ್ಲಪ್ಪ, ಏನಪ್ಪ ಮಾಡೋದು ಇವಾಗ, ಹೇಗೆ ಇವನನ್ನ ಹೊರಗೆ ಕಳಿಸೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಆದರೆ ವಿಜಿಗೆ ಮತ್ತು ಆನಂದ್ಗೆ ಎಲ್ರಿಗೂ ತುಂಬಾ ಖುಷಿಯಾಗಿರುತ್ತೆ ಅವನು ಮನೆಗೆ ಬಂದಿರೋದು. ಯಾಕೆ ಗೌರಿ ಈ ಥರ ಹೇಳ್ತಾ ಇದೀಯಾ, ಯಾಕೆ ನಿನಗೆ ಅವ್ರ ಬಗ್ಗೆ ಮೊದಲೇ ಗೊತ್ತಾ, ನಿನಗೆ ಅವ್ರು ಬಂದಿರೋದು ಇಷ್ಟ ಇಲ್ವಾ ಅಂತ ಹೇಳಿ ಹೇಳಿದಾಗ ಮತ್ತು ಶಂಕರ ಸುಮ್ಮನೆ ನಿಂತ್ಕೊತಾನೆ. ನಿಮಗೆ ಗೊತ್ತಿಲ್ಲ ಇವನ ಬಗ್ಗೆ ಅಂತ ಹೇಳಕ್ಕೆ ಹೋಗ್ತಾಳೆ. ಆಗ ಏನು ಹೇಳು ಗೌರಿ ಅಂತ ಹೇಳಿದಾಗ ಎಲ್ಲ ಹಂಗೆ ಸ್ಟಾಪ್ ಆಗ್ತಾಳೆ, ಏನು ಹೇಳೋದೇ ಇಲ್ಲ. ಈ ಕಡೆ ಶಂಕರ, ಬಿಡಿ ವಿಜಯಮ್ಮ, ನಿಮಗೆ ಮಾತಿಗೆ ಬೆಲೆ ಕೊಟ್ಟು ನಾನು ಇಲ್ಲಿ ಬಂದಿರೋದು, ನಿಮಗೆ ಬೆಲೆ ಕೊಟ್ಟು ಬಂದಿದ್ದಕ್ಕೆ ಇದೇ ನಮ್ಮ ಮರ್ಯಾದೆ ನನಗೆ, ನಾನು ಹೋಗ್ತೀನಿ ಅಷ್ಟೇ, ನೀವು ಹೇಳಿದ ಕೆಲಸ ಮಾಡಿ ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಪಾಪುಗೆ ಊಟ ಮಾಡಿಸ್ಬೇಕು ಅಂತ ಹೇಳಿ, ಬಾ ಪಾಪು ನಾನು ಊಟ ಮಾಡಿಸ್ತೀನಿ ಅಂತ ಹೇಳಿ ಕರೆದಾಗ, ಬೇಡ ನೀವ್ಯಾರು ಊಟ ಮಾಡ್ಸೋಕ್ಕೆ ಅಂತ ಹೇಳಿ ಗೌರಿ ಜೋರು ಮಾಡ್ತಾಳೆ. ಈ ಕಡೆ ಭುವಿ, ಅಮ್ಮ ಇಲ್ಲ ನನಗೆ ಇವತ್ತಿಂದ ಡೇವಿಲ್ ಅವರೇ ಊಟ ಮಾಡಿಸ್ಬೇಕು ಅಂತ ಹೇಳಿ ಭುವಿ ಹಠ ಮಾಡ್ತಾ ಇರ್ತಾಳೆ. ಆಗ ಗೌರಿ, ಏನೇ ಭುವಿ ನೀನು ಈ ಥರ ಮಾತಾಡ್ತಿದ್ಯಾ, ಆವಾಗಲೇ ನಾನು ಊಟ ಮಾಡಿಸೋದಕ್ಕೆ ಅಂತ ಹೇಳಿ ಕರೆದ್ರೆ ಊಟ ಬೇಡ ಅಂತ ಹೇಳ್ಬಿಟ್ಟು ಹೊರಟೋದೆ, ಇವಾಗ ನೋಡಿದ್ರೆ ಊಟ ಮಾಡಿಸ್ಬೇಕು ಅಂತ ಹೇಳ್ತಾ ಇದೀಯಾ, ಏನೇ ನೀನು ಏನು ಮಾತಾಡ್ತಿದೀಯೇ ಅಂತ ಹೇಳಿ ಗೌರಿಗೆ ತುಂಬಾ ಕೋಪ ಬರುತ್ತೆ. ಈ ಕಡೆ ಭುವಿ, ಹೌದು ಅಮ್ಮ, ಡೇವಿಲ್ಲು ತುಂಬ ಒಳ್ಳೆಯವರು, ಅವರಿದ್ದರೆ ನಾವೆಲ್ಲ ಸೇಫಾಗಿರ್ತೀವಿ, ನಮಗೆ ಯಾವುದೇ ಥರ ತೊಂದರೆ ಇರೋಲ್ಲ, ನೀನು ತಿಳ್ಕೊ ಮೊದಲು, ಅವ್ರನ್ನ ಈ ಮನೆಯಿಂದ ಹೊರಗೆ ಕಳಿಸ್ಬೇಡ ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾಳೆ.
ಈ ಕಡೆ ಗೌರಿಗೆ ತುಂಬಾ ಟೆನ್ಷನ್ನಿಂದ ತುಂಬಾ ಕೋಪ ಬರ್ತಿರುತ್ತೆ. ಹಾಗೆ ಈ ಕಡೆ ಭುವಿಗೆ ಶಂಕರನು ಕೂಡ, ಬಾ ಪಾಪು ನಾನು ಊಟ ಮಾಡಿಸ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಕೂರಿಸ್ಕೊಂಡು ಊಟ ಮಾಡಿಸ್ತಾನೆ. ಈ ಕಡೆ ಗೌರಿ, ನಾನು ಅಷ್ಟೆಲ್ಲ ಫೋರ್ಸ್ ಮಾಡಿದ್ರು ಊಟ ಮಾಡಲಿಲ್ಲ, ಇವಾಗ ನೋಡಿದ್ರೆ ಊಟ ಮಾಡ್ತಿದ್ದಾಳೆ, ಎಲ್ಲ ಗೊತ್ತೇ ಅಪ್ಪನ ಬುದ್ಧಿ, ಇಬ್ಬರು ಕೂಡ ಒಂದೇ ಥರ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಒಳೊಳಗೆ ಬೈಕೋತಾ ಇರ್ತಾಳೆ. ಈ ಕಡೆ ಪಾಪುಗೆಲ್ಲ ಊಟ ಮಾಡಿಸಿದಾದಮೇಲೆ ವಿಜಯ್ ಅವರಿಗೆ, ವಿಜಯ್ ಅವರೇ ನಾನು ಬಂದಿದ್ದ ಕೆಲಸ ಮುಗೀತು, ಪಾಪುಗೆ ಊಟ ಮಾಡಿಸಿದ್ದು ಆಯಿತು, ಇನ್ಯಾವ ಕೆಲಸನೂ ಇಲ್ಲ ನನಗೆ ಈ ಮನೇಲಿ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಈ ಕಡೆ ವಿಜಯ್ ಆಗಿರ್ಬೋದು, ಆನಂದ್ ಆಗಿರ್ಬೋದು, ಏನಪ್ಪ ಮಾತಾಡ್ತಿದೀಯಾ, ನಾವು ಈ ಮನೆ ಸೇಫ್ಟಿಗೋಸ್ಕರ ನಿನ್ನನ್ನು ಕರೆದಿರೋದು, ನೀನು ನೋಡಿದ್ರೆ ಹೋಗ್ತೀನಿ ಅಂತ ಹೇಳ್ತಿದೀಯಲ್ಲ ಅಂತ ಹೇಳಿ ಹೇಳಿದಾಗ, ಇಲ್ಲ ಸರ್ ನನಗೆ ಹೋಗೋ ಅವಶ್ಯಕತೆ ಇದೆ, ಯಾಕಂದರೆ ನಾನು ವಿಜಯ್ ಅವರಿಗೆ ಬೆಲೆ ಕೊಟ್ಟು ಬಂದಿದ್ದೆ, ಈ ಪಾಪುಗೆ ಊಟ ಎಲ್ಲ ಮಾಡಿಸಾಯಿತು, ಇನ್ನು ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಮನೆಯಿಂದ ಹೊರಗಡೆ ಹೋಗ್ತಾ ಇರ್ತಾನೆ. ಆಗ ವಿಜಿ ಮತ್ತು ಆನಂದ್ ಇಬ್ಬರು ಕೂಡ ನಿಂತ್ಕೊಳ್ಳಪ್ಪ ಅಲ್ಲಿ ನಿಂತ್ಕೋ, ಹೋಗಬೇಡ ಅಂತ ಹೇಳಿ ಹೇಳಿದಾಗ ಈ ಕಡೆ ಭುವಿನೂ ಕೂಡ ಡೆವಿಲ್ ಅವರೇ ಹೋಗಬೇಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಕೂಗ್ತಾಳೆ. ಆಗ ಸರಿ ಬನ್ನಿ ಅಂತ ಹೇಳಿ ಹೇಳಿದಾಗ ಅವನು ಕೂಡ ಒಳಗಡೆ ಬರ್ತಾನೆ. ಬಂದ ತಕ್ಷಣವೇ ನಾನು ಒಂದ್ಸಲ ಮನೆಯೆಲ್ಲ ನೋಡಬೇಕು ಅಂತ ಹೇಳಿ ಹೇಳಿದಾಗ ಸರಿ ಬನ್ನಿ ತೋರಿಸ್ತೀನಿ ಅಂತ ವಿಜಿ ಹೇಳ್ತಾಳೆ. ಇಲ್ಲ ನನಗೆ ಮನೆ ಓನರೇ ತೋರಿಸ್ಬೇಕು, ಬೇರೆ ಯಾರೂ ತೋರಿಸ್ಬಾರ್ದು ಅಂತ ಹೇಳಿ ಈ ಕಡೆ ಶಂಕರ ಹೇಳಿದಾಗ ನಾನು ಹೋಗಲ್ಲ ಅಪ್ಪಾಜಿ ನೀವು ಹೋಗಿ ಅಂತ ಹೇಳಿ ಗೌರಿ ಹೇಳ್ತಾಳೆ. ಆಗ ಆನಂದ್ಗೆ ಹೇಳ್ತಾನೆ ಶಂಕರ, ಇಲ್ಲ ಈ ಮನೆಯ ಓನರ್ ಯಾರಿದ್ದೀರಾ ಅವರೇ ಇಡೀ ಮನೇನ ತೋರಿಸ್ಬೇಕು, ಕೇಡಿಗಳು ಬಂದಾಗ ನಾವು ಎಲ್ಲೆಲ್ಲಿ ಮುಚ್ಚಿಟ್ಕೊಳ್ಳೋಕ್ಕೆ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಾನು ಇಡೀ ಮನೆಯೇ ಸರ್ಚ್ ಮಾಡಬೇಕು, ಬನ್ನಿ ಮನೆ ತೋರಿಸಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಗೌರಿಗೆ ತುಂಬಾ ನಗ್ತಾ ಸಿಟ್ಟಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಗೆ ಗೌರಿ ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಶಂಕರನ ಹೋಗ್ತಾಳೆ. ಈ ಕಡೆ ಶಂಕರ ಹಾಗೆ ಗೌರಿ ಇಬ್ಬರು ಕೂಡ ಮನೆ ನೋಡ್ತಾ ಇರಬೇಕಾದ್ರೆ ಶಂಕರ ಮನೆ ನೋಡೋದೇ ಇಲ್ಲ, ಸುಮ್ಮನೆ ಆ ಕಡೆ ಈ ಕಡೆ ಓಡಾಡಿಕೊಂಡು ಇರ್ತಾನೆ. ಆಗ ಗೌರಿ, ನೀನೇ ಅಲ್ವಾ ಕೇಡಿಗಳನ್ನೆಲ್ಲ ಬಿಡಿಸ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿ ನಮ್ಮನೆ ಒಳಗಡೆ ಸೇರ್ಕೋಬೇಕು ಅಂತ ಹೇಳಿ ಬಂದಿದೀಯ ಅಂತ ಹೇಳಿ ಈ ಕಡೆ ಗೌರಿ ಹೇಳಿದಾಗ, ನಾನು ನಿನ್ನ ಥರ ಬುದ್ಧಿ ಮಾಡಲ್ಲ, ನಿನ್ನ ಥರ ನಡು ನೀರಲ್ಲೇ ಕೈ ಬಿಟ್ಟು ಹೋಗೋನಲ್ಲ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾನೆ. ಏನು ಮಾತಾಡ್ತಿದ್ದೀರಾ ನೀವು ಅಂತ ಗೌರಿ ಹೇಳಿದಾಗ, ಹೌದು ನಾನು ಅವತ್ತು ನಮ್ಮಪ್ಪನ ನಮ್ಮಮ್ಮ ಕೊಲೆ ಮಾಡಿದಾಗ ನಮ್ಮಮ್ಮನ ಬಗ್ಗೆ ಯಾವುದೇ ಥರ ಕೆಟ್ಟ ಭಾವನೆ ಬರಬಾರ್ದು, ಹೆತ್ತ ತಾಯಿ ಮಾನ ಮರ್ಯಾದೆ ಕಾಪಾಡಬೇಕು ಅಂತ ಹೇಳಿಬಿಟ್ಟು ನಾನು ಆ ಥರ ಕೆಲಸ ಮಾಡಿ ಜೈಲಿಗೆ ಹೋದೆ. ನೀನು ನೋಡಿದ್ರೆ ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಇವತ್ತು ನನ್ನನ್ನು ಈ ಸ್ಥಿತಿಗೆ ಬಿಟ್ಟು ಹೋಗಿದೀಯ, ನಿನ್ನ ಥರ ನಾನು ಮಾಡಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಶಂಕರ ಹೇಳ್ತಾನೆ. ಈ ಕಡೆ ಗೌರಿಗೆ ಅವನು ಎಷ್ಟೇ ಬೈದರೂ ತುಂಬಾ ಕೋಪ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಅದೇ ಥರ ನಾನು ಯಾವತ್ತೂ ಮಾಡಲ್ಲ, ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಬಿಟ್ಟು ಬಂದಿದೀಯ, ನಾನು ಯಾವತ್ತೂ ಬಿಟ್ಕೊಡಲ್ಲ, ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಸರಿ, ನೀವು ಮನೆ ನೋಡೋಕೆ ಬಂದ್ರಿ ಅಲ್ವಾ, ಮನೆ ನೋಡಿ, ತುಂಬ ಜಾಸ್ತಿ ಮಾತೇನು ಬೇಕಾಗಿಲ್ಲ ಅಂತ ಹೇಳಿ ಈ ಕಡೆ ಗೌರಿ ಬೈತಾಳೆ. ಹಾಗೆ ಈ ಕಡೆ ಶಂಕರ, ನೀನೇನು ತ್ರಿಪುರ ಸುಂದ್ರಿನ, ನಾನು ನಿನ್ನನ್ನು ನೋಡೋಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಬೈತಾನೆ. ಹಾಗೆ ನಾನು ಕೂಡ ನಿಮ್ಮನ್ನೇನೋ ತ್ರಿಪುರ ಸುಂದರ ಅಂತ ಏನು ನಾನು ಕೂಡ ನಿಮ್ಮನ್ನೇ ನೋಡ್ತಾ ನಿಂತಿಲ್ಲ ಅಂತ ಹೇಳಿ ಈ ಕಡೆ ಗೌರಿನೂ ಕೂಡ ಇಬ್ಬರು ಜಗಳ ಮಾಡಿಕೊಂಡು ನಿಂತ್ಕೊತಾರೆ. ಈ ಕಡೆ ಸುನಂದ ಇದ್ದವಳು ಆನಂದ್ಗೆ ಮತ್ತು ವಿಜಿಗೆ ಭುವಿಗೆ ಮೂರು ಜನಕ್ಕೂ ಕೂಡ ನೀವು ಕಣ್ಣಲ್ಲೇ ಏನೋ ಸನ್ನೆ ಮಾಡ್ತಾ ಇದ್ದೀರಾ, ನೀವು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಏನು ಅಂತ ನನಗೂ ಕೂಡ ಹೇಳಿ, ನಾನು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನೀವು ಏನೋ ಮಾಡ್ತಾ ಇದ್ದೀರಾ ಪ್ಲ್ಯಾನು ಅಂತ ಹೇಳಿ ಈ ಕಡೆ ಸುನಂದನೂ ಕೂಡ ಕೇಳ್ತಾ ಇರ್ತಾಳೆ. ಹಾಗೆ ಏನೂ ಇಲ್ಲ, ನಾವೇನು ಪ್ಲ್ಯಾನ್ ಮಾಡ್ತಾ ಇಲ್ಲ ಅಂತ ಅವರು ಕೂಡ ಹೇಳ್ತಾರೆ. ಕಣ್ಣಿಗೆ ಏನೋ ಕಸ ಬಿತ್ತು, ಹಾಗಾಗಿ ನಾನು ಈ ಥರ ಕಣ್ಣ ಈ ಥರ ಮಾಡ್ತಿದ್ದೆ ಅಂತ ಹೇಳಿ ಆನಂದು ಸುನಂದಂಗೆ ಸುಳ್ಳು ಹೇಳ್ತಾನೆ. ಇಲ್ಲ, ನೀವೇನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನನಗೆ ಆ ಪ್ಲ್ಯಾನ್ ಏನು ಅಂತ ಗೊತ್ತಾಗಲೇಬೇಕು ಅಂತ ಹೇಳಿ ಸುನಂದ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ಗೌರಿ ಹಾಗೆ ಶಂಕರ ಇಬ್ಬರು ಕೂಡ ಜಗಳ ಆಡಿಕೊಂಡು ಹೊರಗಡೆ ಬಂದ ತಕ್ಷಣವೇ ಆನಂದ್ ಹಾಗೆ ಸುನಂದ ಎಲ್ಲರೂ ಕೂಡ ಮನೆಯೆಲ್ಲ ನೋಡಿದ್ಯೇನಪ್ಪ, ಮನೆ ತುಂಬ ಚೆನ್ನಾಗಿದೆಯಾ, ನಿನಗೆ ಎಲ್ಲ ಮನೆ ಗೊತ್ತಾಗುತ್ತಾ, ಈಗ ಕೇಟಿಗಳು ಬಂದರೆ ಎಲ್ಲ ಮನೆ ನಿನಗೆ ಯಾವ ಥರ ಇದೆ ಅಂತ ಗೊತ್ತಾಯ್ತಲ್ಲ, ಸೇಫಾ ನಾವು ಅಂತ ಹೇಳಿ ಈ ಕಡೆ ಆನಂದ್ ಕೇಳಬೇಕಾದ್ರೆ, ಅಪ್ಪಾಜಿ ಅವರೇನು ಮನೆ ನೋಡಲಿಲ್ಲ, ಅವರು ಬೇರೆ ಎಲ್ಲೋ ನೋಡ್ತಾಯಿದ್ರು, ನಿಮಗೆ ಗೊತ್ತಿಲ್ಲ, ಸುಮ್ಮನೆ ಇರಿ ಅಂತ ಹೇಳಿ ಈ ಕಡೆ ಗೌರಿ ಹೇಳಿದಾಗ, ನನಗೆ ಇಡೀ ಮನೆ ಮೈಂಡಲ್ಲೇ ಇದೆ, ನಾನು ಕಣ್ಣಲ್ಲೇ ತಿಳ್ಕೊತೀನಿ, ಮನೆ ನೋಡೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿ ಈ ಕಡೆ ಶಂಕರ ಇನ್ನೂ ಓವರಾಗಿ ಆಡ್ತಾ ಇರ್ತಾನೆ. ಹಾಗೆ ಗೌರಿಗೂ ಕೂಡ ತುಂಬಾ ಕೋಪದಿಂದ ಇರ್ತಾಳೆ, ಇವರು ಸುಮ್ಮನೆ ನಾಟಕ ಆಡಿಕೊಂಡು ಈ ಮನೆಗೆ ಬಂದಿರೋದು ಅಂತ ಹೇಳಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.